ಅಯ್ಯೋ ಲೇ ಬಿಡೋ ಬಿಡೋ, ನನಗೆ ಮದ್ವೆ ಆಗಿ ಮಕ್ಕಳಾಗ್ಯಾವೆ ಅಂತಂದ್ರು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀಯಲ್ಲೋ. ಅಯ್ಯೋ ನನ್ನ ಗಂಡ, ನಾನು ಹೇಳಿದ್ ನಿಜ ಅನ್ಕೊಂಡು ನನ್ನೇ ಮನೆ ಬಿಟ್ಟು ಓಡಿಸ್ಬಿಟ್ನಲ್ಲ. ಈ ಹುಚ್ಚ ನನ್ನ ಮಗನಿಂದ ನನ್ನ ಕಾಪಾಡೋದ್ ಬಿಟ್ಟು ಈ ಲಸ್ಮಕ್ಕ ಭಾಗ್ಯಮ್ಮ ಬಾನು ಎಲ್ಗ್ ಹೋದ್ರಪ್ಪ? ಅಯ್ಯೋ ಲಸ್ಮಕ್ಕ ಭಾಗ್ಯಮ್ಮ ಬಾನು ಬರ್ರೇ, ಜಲ್ ಕಾಪಾಡ್ರಿ ನನ್ನ, ಇಲ್ಲಾಂದ್ರೆ ಏನು ಇಲ್ಲ, ಇವನು ತಾಳಿ ಬೇರೆ ಕೈಯಾಗ ಹಿಡ್ಕೊಂಡಿದ್ದಾನೆ, ಎಲ್ಲಿ ಕಟ್ಬಿಡ್ತಾನೋ ಅಂತ ಭಯವಾಗ್ತೈತೆ, ಬರ್ರೇ ಜಲ್ದು.
ಅಯ್ಯೋ ಚಿನ್ನು, ಬಾ ಚಿನ್ನು, ನಿನ್ ಗಂಡ ಇಲ್ದೇ ಇದ್ರೆ ಏನಂತೆ, ನಾನಿಲ್ವಾ ನಿನ್ಗೋಸ್ಕರನಾ? ಹಾ, ನಿನ್ನ ಮಹಾರಾಣಿ ಥರ ನೋಡ್ಕೊಂತೀನಿ. ಹ್ಞೂ, ನಂದು ಎಷ್ಟೊಂದು ಆಸ್ತಿ ಐತೆ ಗೊತ್ತಾ? ಕೈಗೊಬ್ರು ಕಾಲ್ಗೊಬ್ರು ಹಾಳುಗಳ್ನ ತಂದಿಕ್ತೀನಿ, ಇನ್ನೇನು ಕೆಲಸ ಮಾಡ್ಬೇಕಾಗಿಲ್ಲ.
ಅಯ್ಯೋ ಲಕ್ಷ್ಮೀ ಅಕ್ಕ, ಬಿಟ್ರೆ ಇವನು ಗ್ಯಾರಂಟಿ ತಾಳಿ ಕಟ್ಬಿಡೋ ತರ ಇದ್ದಾನೆ. ಈ ಜೈಂದ್ರ ಹಕ್ಕಾಗೆ ಏನಾದ್ರೂ ಮಾಡಿ ಕಾಪಾಡಿ ಪಾಪ, ಜೈಂದ್ರ ಹಕ್ಕಾಗೆ ನೋಡಕ್ಕೆ ಆಗ್ತಾ ಇಲ್ಲ. ಒಲೆ ಲಕ್ಷ್ಮಕ್ಕ, ನಿಂತ್ಕೊಂಡು ಏನ್ ನೋಡ್ತಾ ಇದ್ರಿ? ಬಿಡಿಸ್ ಬರ್ರಿ, ನನ್ ಮಗ ಬಿಗ್ಗೆ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾನೆ, ಮದ್ವೆ ಆಗ್ತಾನಂತೆ, ತಾಳಿ ಬೇರೆ ಕೈ ಹಿಡ್ಕೊಂಡವನೇ, ಎಲ್ಲಿ ಕಟ್ಬಿಡ್ತಾನೋ ಅಂತ ನನಗೆ ಬಾಯಿ ಒದಕ್ಕೆ ಆಗ್ತೈತಿ. ಬಾರೇ ಲಸ್ಮಕ್ಕ, ಬಾರೇ ಲಸ್ಮಕ್ಕ, ಕಾಪಾಡು ನನ್ನ. ಅಯ್ಯಯ್ಯೋ ಬಾರೆ ಜಲ್ದು, ಏನ್ ನೋಡ್ಕೊಂಡು ನಾನ್ ನಿಂತಿದ್ದೀರಲ್ರಿ? ಅಲ್ಲ ನಾನಿಲ್ಲಿ ಅಳ್ತಿದ್ರಿ, ನೀವಲ್ಲಿ ನಗ್ತಾ ಇದೀರೇನ್ರಿ? ಆ ಬರ್ರೇ ಅಣ್ಣ ರಾಜಣ್ಣ, ಸುಮ್ನೆ ಕೈ ಬಿಡು. ಹಾ ಏನೋ ನಾವು ತಮಾಷೆ ಮಾಡ್ತಾ ಇದೀಯ ಅಂತ ಹೇಳಿ ಸುಮ್ನಿದ್ರೆ ನೀನೇನು ತಾಳಿನ ಕೈ ಹಿಡ್ಕೊಂಡು ನಿಂತಿದ್ಯಲ್ಲ, ಕೈ ಬಿಡ್ತೀಯ ಇಲ್ವಾ ಈಗ?
ಆಯ್ತು, ಇವಳು ಕೈ ಬಿಡ್ತೀನಿ, ನೀನ್ ನನ್ನ ಮದ್ವೆ ಆಗ್ತೀಯಾ? ಹಾ ನೋಡು, ತಾಳಿ ನನ್ನ ಕೈಯಾಗೆ ಐತಿ. ಹ್ಞೂ ಅಂದ್ರೆ ಈಗ್ಲೇ ನಿನ್ ಕುತ್ತಿಗೆಗೆ ತಾಳಿ ಕಟ್ಟಿ ನನ್ನ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಹಾ, ಮಹಾರಾಣಿ ಥರ ಇರ್ಬೋದು ನೋಡು, ಯೋಚನೆ ಮಾಡು.
ಏನೋ ಒಂದೇ ಲೋಫರ್ ನನ್ ಮಗನೇ, ನೀನು ನನ್ ಕುತ್ತಿಗೆ ತಾಳಿ ಕಟ್ತೀಯ? ಕಟ್ಟಲ್ಲ ನೋಡೋಣ. ಓಹೋ ಏನು ನೋಡೋಣ, ಅದಲ್ಲಿ ಏನ್ ಮಾಡ್ತಾನೆ ಅಂತ ಹೇಳಿ ಸುಮ್ನಿದ್ದಂಗೆಲ್ಲ ಜಾಸ್ತಿ ಆಗ್ತಿತ್ತಲ್ಲ ನೀನು. ಬಿಟ್ರೆ ನಮ್ಮೂರಾಗಿರೋ ಹೆಂಗಸ್ರಿಗೆ ಎಲ್ಲಾರ್ಗು ತಾಳಿ ಕಟ್ತೀಯ ಅನ್ಸುತ್ತೆ ನೀನು. ಹಾ ಇರು ಮಾಡ್ತೀನಿ ನಿನಗೆ.
ಈ ಜಯಮ್ಮನ್ಗಿಂತನ ನೀನೇ ಸೂಪರ್ ಆಗಿದೀಯ. ಹಾ, ಅದಕ್ಕೆ ನೀನೇ ಒಪ್ಕೊಂಡ್ರೆ ನಿನ್ನೆ ಮದ್ವೆ ಆಗ್ತೀನಿ. ಹಾ, ಬೇರೆ ಯಾರು ಬೇಡ ನನಗೆ. ತಾಳಿ ಕಟ್ತೀನಿ ಇರು ನಿನ್ಗೇನೆ.
ಏನಂದೆ, ನನಗೆ ತಾಳಿ ಕಟ್ತೀಯ? ಕಟ್ಟಲ್ಲ ನೋಡ್ತೀನಿ. ಹಾ ಕಪ್ ಕಪ್ಪಳಕ್ಕೆ ಬಿಟ್ರೆ ಏನೂ ಇಲ್ಲ, ಹಿಂದೆ ಹೊತ್ಕೋಬೇಕು ನನ್ ಮಗನೇ. ಓಹೋ ಏ ಜಯಮ್ಮ ಹಿಡ್ಕೊಳ್ಳಿ, ಹೇಳ್ತೀನಿ ಇವನ್ನ ಸರಿಯಾಗಿ ಬೆಂಡೆ ತಾನೆ ಇಬ್ರು ಸೇರ್ಕೊಂಡು. ನೋಡ್ದ ನನಗೆ ತಾಳಿ ಕಟ್ಟಕ್ ಬರದ? ಏಯ್ ಬಿಡೋ ಬಿಡೋ, ಏನು ಅವಳಿಗೆ ತಾಳಿ ಕಟ್ಟಕ್ ಹೋಗ್ತೀಯ? ಅವಳ ಗಂಡ ಬಂದ್ರೆ ಏನು ಇಲ್ಲ. ಹಾ ಕುಡುಕ್ಸೀನಪ್ಪ ಅಂತ ಹೇಳಿ ಕುಡ್ದ್ ಬಂದ್ರೆ ನಿನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತಾನೆ. ಹೋಗ್ತೀಯಾ ಇಲ್ವೋ ಇಲ್ಲಿಂದನ? ಅಯ್ಯೋ ಲಕ್ಷ್ಮೀ ಅಕ್ಕ, ಹಿಂದೆ ಬನ್ನಿ ಸುಮ್ನೆ. ಏನಾದ್ರೂ ಬಿಟ್ರೆ ನಿಮ್ದು ಕುತ್ ನಿಮ್ದು ಕುತ್ತಿಗೆಗೆ ತಾಳಿಗೆ ಕಟ್ಟೋ ತರ ಇದ್ದಾನೆ ಅವನು. ಹಾ ಸುಮ್ನೆ ಬನ್ನಿ ಹಿಂದಕ್ಕೆ.
ನಿನ್ಗೆ ಕಟ್ತೀನಿ ಬಾ ಡಾರ್ಲಿಂಗ್. ಹಾ, ಅವರೆಲ್ಲ ಯಾಕೆ ಹೇಳು, ನಾನು ನೀನು ಆ ತುಂಬಾ ದಿನದಿಷ್ಟದಿಂದ ನಾ ಲವ್ ಮಾಡ್ತಾ ಇದೀವಿ.
ನಾವ್ ಯಾವಾಗ್ಲೂ ಲವ್ ಮಾಡ್ತಾ ಇದೀವಿ, ನೀನ್ ಮಾಡ್ತಾ ಇರ್ಬೋದು, ಆದ್ರೆ ನಾನೇನು ನಿನ್ನ ಲವ್ ಗಿವ್ ಮಾಡ್ತಾ ಇಲ್ಲ. ಸುಮ್ನೆ ಹೋಗು ನೋಡು. ಹ್ಮ್ ಯಾರಾನ ಬಂದ್ರೆ ಇಲ್ಲಿ ಏನು ಇಲ್ಲ, ಬೆಂಡೆತ್ ಬಿಡ್ತಾರೆ. ಏ ಭಾಗ್ಯಮ್ಮ ಬಾನು ಅಲ್ಲಿ ಕಿಸ್ಕೊಂಡು ಹೋಗ್ತಾ ಇದೀರಲ್ಲಿ, ಬರ್ರಿ ಹಿಡ್ಕೊಳ್ರಿ. ಏರಿಕನ ನಾಲಾರು ಸೇರ್ಕೊಂಡು ಏರಿಕಿರೆ ಇಲ್ಲೆಲ್ಲೂ ಬರ್ಬಾರ್ದು ನಮ್ಮೂರಿಗೆ ತಿರ್ಗಾ. ಹಾ ಇವ್ರು ಅಲ್ಲಿ ಬಿಡ್ಕೊಂಡು ನಗ್ತಾರೆ ನೋಡಿ ಲಕ್ಷ್ಮಕ್ಕ ಅವ್ರನ್ನ. ಅಲ್ಲಿ ಕಿಸ್ಕೊಂಡು ನಗ್ತಾ ಇದೀರಾ? ಇರು ಮಾಡ್ತೀನಿ ನಿಮ್ಮಿಬ್ರಿಗೂ ಸರಿಯಾಗಿ. ಬಾಣ್ಲಿ ತಲೆ ಬಾಣ್ಲಿ ತಲೆ ನೋಡು, ಇವ್ರಿಬ್ರು ಇದಾರೆ, ಇವ್ರಿಬ್ರು ನಗ್ತಾ ಇದಾರೆ. ಇವ್ರಿಬ್ರು ಮದುವೆ ಮಾಡ್ಕೊಂಡು ಕರ್ಕೊಂಡೋಗಿ ಹೇಳ್ತೀನಿ. ಹಾ ಅವ್ರಿಬ್ರಿಗೂ ನಿನ್ ಕಂಡ್ರೆ ತುಂಬಾ ಇಷ್ಟ ಅಂತೆ.
ಹೌದೇನಮ್ಮ, ಯಾರವರು?
ಅಲ್ಲೇ ನಿಂತಿವ್ರಲ್ಲ ಅವ್ರಿಬ್ರು ಮದ್ವೆ ಆಗಿ ಕರ್ಕೊಂಡು ಹೋಗ್ಬಿಡು. ಹಾ, ಯಾಕಡೆ ಹೋಗಿ ಹೇಳ್ತೀನಿ ನಿಮ್ಮೂರಿಗೆ.
ಹೌದಾ? ನಿಮ್ಮಿಬ್ರಿಗೂ ನನ್ ಕಂಡ್ರೆ ತುಂಬಾ ಇಷ್ಟನಾ? ಅಯ್ಯಯ್ಯೋ, ಸುಮ್ಮನೆ ಇಷ್ಟ ಇಲ್ದಿರೋರ್ನ ಮದ್ವೆ ಆಗು ಮದ್ವೆ ಆಗು ಅಂತೇಳಿ ಬಲವಂತ ಮಾಡ್ತಾ ಇದ್ದೆ. ನಿಮ್ಮನ್ನೇ ಮದ್ವೆ ಆಗ್ತೀನಿ ಬರ್ರಿ. ಹೆಂಗೂನು ಒಬ್ರಲ್ಲ ಅಂತಂದ್ರೆ ಇಬ್ರು ಸಿಗ್ತೀರಾ ನನಗೆ. ಹ್ಞೂ.
ನಿನಗೆ ಇಬ್ರು ಇಬ್ರು ಬೇಕಾ? ಅಯ್ಯಯ್ಯೋ, ಏ ಲಕ್ಷ್ಮಕ್ಕ, ಏನೇ ಇದು? ಅಲ್ಲ, ನೀವಿಬ್ರು ತಪ್ಪಿಸ್ಕೊಂಡು ನನ್ನ ಬಾನುನು ತಗ್ಲಾಕಕ್ ನೋಡ್ತೀರಾ? ಹಾ, ನೋಡೆ ಬಾನು, ನಮ್ಮಿಬ್ರು ತಗ್ಲಾಕ್ತಾ ಇರ್ತಾ ಲಕ್ಷ್ಮಕ್ಕನು ಜಯಮ್ಮನು ಸೇರ್ಕೊಂಡು. ಅಯ್ಯೋ ಲಕ್ಷ್ಮೀ ಅಕ್ಕ, ಏನಿದು ಈ ತರ ತಗ್ಲಾಕ್ತಾ ಇದ್ದೀರಲ್ಲ ನಮ್ದಕ್ಕೆ? ಹಾ, ನಮ್ದಕ್ಕೆ ಕೂಡ ಮದುವೆ ಆಗಿ ಮನೇಲಿ ಗಂಡಾಗ ಇದ್ದಾರೆ. ಏ ಹೋಗೋ, ಸುಮ್ನೆ ಹುಚ್ಚ ಇದ್ದಂಗಿದ್ದಾನೆ. ಯಾರಾದ್ರೂ ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಹೇಳ್ಕೊಂಡು ಹೋಗ್ಲಿ, ಬಂದು ಆಂಬುಲೆನ್ಸ್ ತಗೊಂಬಂದು. ಲಕ್ಷ್ಮೀ ಅಕ್ಕ, ಈ ತರ ಮಾಡ್ಬೋದಾ ನಿಮ್ದು?
ಅಯ್ಯೋ ಡಾರ್ಲಿಂಗ್ಸ್, ಸುಮ್ಮನೆ ಯಾಕೆ ಅವ್ರನ್ನ ಯಾಕೆ ಬೈತಾ ಇದೀಯಾ? ನಿಮ್ಮಿಬ್ರಿಗೂ ಇಷ್ಟ ಐತೆ ಅನ್ಸುತ್ತೆ, ಅದಕ್ಕೇನೆ ಅವಾಗಿಂದ ನೀವು ನನ್ನೇನು ಬೈತಾ ಇಲ್ಲ. ಹಾ, ಬರೀ ಹೋಗೋಣ ಇಬ್ರು.
ಡಾರ್ಲಿಂಗ್ಸ್ ಅಂತೆ ಡಾರ್ಲಿಂಗ್ಸ್, ಕಾಪಾಡ್ಕೊಂಡ್ ಬಿಟ್ರೆ ಏನು ಇಲ್ಲ. ಡಾರ್ಲಿಂಗ್ಸ್ ಪೀರ್ಲಿಂಗ್ಸ್ ಅಂಬದು ಚಡ್ಡಿ ಬಿಚ್ಕೊಂಡು ಓಡಾಗ್ಬೇಕು ನೋಡು. ಏಯ್ ಮುಚ್ಕೊಂಡು ಹೋಗು, ನಮ್ಮಿಂದ ಯಾಕೆ ಬತ್ತೀಯಾ? ಅವ್ರು ಹೇಳಿರೋ ಅಂತನ ನೀನು ಜಯಮ್ಮನ್ ತಾನೇ ಹುಡುಕೆ ಬಂದಿದ್ದು, ಅವಳ ಮದ್ವೆ ಆಗು. ನಮ್ ತಕ ಯಾಕೆ ಬತ್ತೀಯಾ? ಮದ್ವೆ ಆಗ್ರಿ ಅಂತಾನ ನೋಡ್ದೇನೆ ಬಾನು. ಏ ಲಕ್ಷ್ಮಕ್ಕ, ಹಿಂಗ್ ಹಾಕೊಡ್ಬೋದಾ ನೀನು? ನನ್ನ ಮದ್ವೆ ಆಗ್ತೀನಿ ಅಂತ ಬಂದಾಗ ಕೈ ಹಿಡ್ಕೊಂಡು ಎಳ್ಕೊಂಡ್ ಬರ್ತಾ ಇದ್ದಾಗ ಅಲ್ಕಿಸ್ಕೊಂಡು ನಗ್ತಿದ್ರಿ, ತಮಾಷೆ ನೋಡ್ತಿದ್ರಿ, ಸುಮ್ಮನೆ ನಿಂತ್ಕೊಂಡು. ಹಾ, ಈಗ ಅನುಭವಿಸ್ರಿ ನೀವು. ಹಾ, ಏ ರಾಜ, ಅವಳನ್ನ ಮದ್ವೆ ಆಗು, ಸೋಡಾ ಬುಡ್ಡಿನಂತೂ ಬಿಡಲೇ ಬೇಡ. ತಾಳಿ ಕಟ್ಟು ಹೇಳ್ತೀನಿ ಈಗ್ಲೇನೆ. ಈ ತಾಳಿಗಿಳಿಕ್ ಏನಾದ್ರೂ ಕಟ್ಟಕ್ ಬಂದ್ರೆ ಏನು ಇಲ್ಲ. ಹ್ಮ್, ಹೋಗ ದೂರನ ದೂರ ಹೋಗೋ. ಏ ಲಕ್ಷ್ಮಕ್ಕ, ಮೊದ್ಲು ಇದಕ್ಕೆ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ಬಂದ್ ಯಾಕೊಂಡು ಹೋಗ್ಲಿ. ಹುಚ್ಚ ನನ್ನ ಮಗ ಬಂದಿಲ್ಲಿ ಹೆಂಗಸರಿಗೆಲ್ಲ ಕಾಟ ಕೊಡ್ತಾ ಇದ್ದಾನೆ ಅಂತಾನ ಫೋನ್ ಮಾಡಿ ಹೇಳಿ ಪೊಲೀಸರಿಗೆ. ಪೊಲೀಸ್ಗೆ ಬೇಡ ಬಗ್ಗಿಂದ ಹಕ್ಕ, ಅವನ್ಗೆ ಹುಚ್ಚಿಡ್ದಿದೆ ಅನ್ಸುತ್ತೆ, ಮದ್ವೆ ಹುಚ್ಚಿಡ್ದಿದೆ. ಅದಕ್ಕೆ ಆಂಬುಲೆನ್ಸ್ಗೆ ಫೋನ್ ಮಾಡಿ ಲಕ್ಷ್ಮೀ ಅಕ್ಕ, ಒನ್ not ಏಟ್ಗೆ ಆದಷ್ಟು ಬೇಗ ಬಂದು ಇವನ್ನ ಎತ್ತಾಕೊಂಡು ಹೋಗಿ, ಇವನು ಹುಚ್ಚ ಬಂದಿದ್ದಾನೆ ಅಂತ ಫೋನ್ ಮಾಡಿ ಬೇಗ.
ಹಲೋ ಡಾರ್ಲಿಂಗ್, ನೀನಾದ್ರೂ ನನ್ನ ಮದ್ವೆ ಆಗು. ಹಾ, ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಒಡವೆ ಎಲ್ಲ ಕೊಡಿಸ್ತೀನಿ. ಹಾ, ನಿನ್ನ ಮಹಾರಾಣಿ ಥರ ನೋಡ್ಕೊಂತೀನಿ.
ಬಾನು ನೋಡು, ಕೋಟ್ಯಾಧೀಶ್ವರ ಅಂತೆ, ನೀನು ಮಹಾರಾಣಿ ತರ ಇರ್ಬೋದು, ಹೆಂಗ್ ಬೇಕೋ ಹಂಗಿರ್ಬೋದು, ಎಂತೆಂತ ಸೀರೆ ಉಡ್ಕೋಬೋದು, ಎಂತೆಂತ ಒಡವೆ ಇಕ್ಕೋಬೋದು. ಹಾ, ಯಾವ ಕೆಲಸ ಮಾಡೋ ಅಂತ ತಾಪತ್ರ ಏನೇ ಇರಲ್ಲ. ಹಾ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಹಾ ಮನಸ್ಸಿಗೆ ಬಂದಂಗಿರ್ಬೋದು ನೋಡು. ಯೋಚನೆ ಮಾಡು, ಒಂದೇ ಒಂದ್ಸಲ ಮದ್ವೆ ಆಗ್ಬಿಡು ಅತ್ಲಾಗೆ. ಹೋಗ್ಲಿ ಪಾಪ ಕೇಳ್ಕಂತ ಇದ್ದಾನೆ. ಏನು ಒಂದೇ ಒಂದ್ಸಲ ಮದ್ವೆಗೆ ಆಗ್ಬೇಕಾ? ಅಯ್ಯೋ ಜೈಂದ್ರ ಅಕ್ಕ, ನಿಮ್ದು ಏನು ತಲೆ ಕೆಟ್ಟೈತೆ ಏನು? ಒಂದೇ ಒಂದ್ಸಲ ಮದ್ವೆ ಆಗ್ಬೇಕಂತೆ. ಮದ್ವೆ ಎಲ್ರು ಜೀವನದಲ್ಲಿ ಒಂದೇ ಸಲ ಆಗೋದು, ಒಂದ್ಸಲ ಆದ್ಮೇಲೆ ಮತ್ತೆ ಮದ್ವೆ ಆಗೋದಿಲ್ಲ. ಗಂಡ ಇದ್ದಂಗೆ ಯಾರಾದ್ರೂ ಇನ್ನೊಂದ್ ಮದ್ವೆಗೆ ಹಾಕ್ತಾರ? ಹಾ, ನಿಮ್ದಕ್ಕೆ ಏನ್ ಹೇಳ್ತಾ ಇದೀರಾ? ಮತ್ತೆ ನನಗೆ ಹೇಳ್ತಿದ್ದೆ ನೀನು ಒಂದೇ ಒಂದ್ಸಲ ಮದ್ವೆ ಆಗ್ಬಿಡಿ ಜೈಂದ್ರ ಅಕ್ಕ ಅಂತನ. ಈಗ ನೀನು ಒಂದೇ ಸಲ ಆಗು, ಏನ್ ಎರಡ್ ಸಲ ಆಗಕ್ ಹೋಗ್ಬೇಡ.
ಡಾರ್ಲಿಂಗ್, ಟೈಮ್ ಆಗುತ್ತೆ, ಬಾ ಡಾರ್ಲಿಂಗ್ ಹೋಗೋಣ, ತಾಳಿ ಕಟ್ಬಿಡ್ತೀನಿ.
ಅಯ್ಯೋ ಜೈಂದ್ರ ಅಕ್ಕ, ಲಕ್ಷ್ಮೀ ಅಕ್ಕ, ನಮ್ದು ಕಾಪಾಡಿ ಈಗ ಈ ಹುಚ್ಚಿನಿಂದ. ಅಯ್ಯೋ ತಾಳಿ ಕಟ್ಟೆ ಬಿಡ್ತಾನೋ ಏನೋ, ಬೇಗ ಕಾಪಾಡಿ ಲಕ್ಷ್ಮೀ ಅಕ್ಕ. ಏನೋ ತಮಾಷೆಗೆ ಹೇಳಿದ್ದು ಅಷ್ಟೇ. ಹಾ.
ಡಾರ್ಲಿಂಗ್, ಅಲ್ಗೋಗಿ ನಿಂತ್ಕೊಂಡೆ, ಅಲ್ಲೇ ತಾಳಿ ಕಟ್ಬೇಕಾ ನಿನಗೆ? ಮತ್ತೆ ಇನ್ನೂ ಹಿಂದಕ್ಕೆ ಹೋಗ್ತಾ ಇದೆಯಲ್ಲ.
ಅಯ್ಯೋ ಲಕ್ಷ್ಮೀ ಅಕ್ಕ, ಸುಮ್ಮನೆ ನಿಂತಿದ್ದೀರಲ್ಲ, ನಿಮ್ದು ಹತ್ರ ಫೋನ್ ಇದೆ ತಾನೇ? ಬೇಗ ಫೋನ್ ಮಾಡಿ ಹಾಸ್ಪಿಟ್ಲಿಗೆ. ನೋಡಪ್ಪ, ಸುಮ್ಮನೆ ಹೋಗು ಇಲ್ಲಿಂದನ, ಇಲ್ಲ ಅಂದ್ರೆ ನೋಡು ಆಸ್ಪತ್ರೆಗೆ ಫೋನ್ ಮಾಡ್ತೀನಿ, ಬಂದು ಎತ್ತಾಕೊಂಡು ಹೋಗ್ತಾರೆ ಹುಚ್ಚ ನನ್ ಮಗ ಅಂತ ಹೇಳಿ. ಹಾ
ನಾಲ್ಕು ಜನ ಇದ್ದೀರಾ, ಯಾರಾದ್ರೂ ಒಬ್ರೇ ಆದ್ರೂ ದೊಡ್ಡ ಮನ್ಸ್ ಮಾಡಿ ನನ್ನ ಮದ್ವೆ ಆಗಕ್ಕೆ ಒಪ್ಕೊಳ್ರಿ. ಹಾ, ನಾನು ಇಲ್ಲಿಂದ ಮದ್ವೆ ಆಗೋವರೆಗೂ ಹೋಗಲ್ಲ ಆ ಥರ ಅಂದ್ಕೊಂಡು ಬಂದಿದ್ದೀನಿ. ಈ ಊರಿಗೆ ಬಂದ್ಮೇಲೆ ಒಂದು ಹುಡ್ಗಿನ ನಾನು ಮದ್ವೆ ಆಗಿ ಕರ್ಕೊಂಡು ಹೋಗ್ಲೇಬೇಕು ಅಂತೇಳಿ ಶಪಥ ಮಾಡ್ಕೊಂಡ್ ಬಂದಿದ್ದೀನಿ. ಹಾ,
ಅಯ್ಯೋ ದೇವ್ರೆ, ಇವನೇನು ಇವನು? ಅಲ್ಲ, ಈಟೊಂದ್ ಬರ್ಗೆಟ್ಟಿವನಿ ಅನ್ಸುತ್ತೆ, ಯಾರನ್ನು ಬಿಡಲ್ಲ ಅಂತಾನಲ್ಲಿ ಕಣ್ಣಿ ಕಂಡರ್ನ. ಹಲೋ ಒನ್ not eight, ಆದಷ್ಟು ಬೇಗ ನಮ್ಮೂರಿಗೆ ಬಂದ್ಬಿಡಿ. ಹಾ, ಇಲ್ಲೇ ರಾಮನಹಳ್ಳಿ ಅಂತ ಹೇಳಿ ಒಬ್ಬ ಹುಚ್ಚ ಇಲ್ಲಿ ಬಂದ್ಬಿಟ್ಟು ಎಲ್ಲ ಹೆಂಗಸರನ್ನು ಮದ್ವೆ ಆಗು ಮದ್ವೆ ಆಗು ಅಂತ ಹೇಳಿ ತಾಳಿ ಕಟ್ತೀನಿ ಅಂತ ಹೇಳಿ ತಾಳಿ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ನಮಗೆಲ್ಲ ಭಯವಾಗ್ತೈತೆ. ಜಲ್ದ್ ಬಂದು ಆ ಹುಚ್ಚನ್ನ ಎತ್ತಾಕೊಂಡು ಹೋಗ್ರಿ ಆಸ್ಪತ್ರೆಗೆ. ಹಾ, ಇಲ್ದಿದ್ರೆ ಅವನಿಲ್ಲಿ ಏನ್ ಅವಾಂತರ ಮಾಡ್ತಾನೋ ಏನೋ ಗೊತ್ತಿಲ್ಲ. ಏಯ್, ಈಗ ಹಾಸ್ಪಿಟ್ಲಿಗೆ ಫೋನ್ ಮಾಡಿದೀನಿ, ಆಂಬುಲೆನ್ಸ್ ತಕೊಂಡು ಬರ್ತಾರೆ ಇರು. ಹಾ, ಏನ್ ದೂರ ಏನು ಇಲ್ಲ, ಇಲ್ಲ ಒಂದ್ ನಾಲ್ಕೈದು ಕಿಲೋಮೀಟರ್. ಈಗ ಒಂದ್ ನಿಮಿಷ ಎರಡ್ ನಿಮಿಷದೊಳಗೆ ಬಂದ್ಬಿಡ್ತಾರೆ ಇರು. ಹಾ, ಇಲ್ಲೆಲ್ಲ ಪಕ್ಕದೂರಾಗೆ ಐದರಂತೆ, ಎತ್ತ ಎಣ ಹಾಕಿ ಬಂದಿರಂತೆ, ಅದ್ರಾಗೆ ನಿನ್ನ ಎತ್ತಾಕೊಂಡು ಹೋಗ್ತಾರೆ.
ಅವ್ರು ಬರೋವಷ್ಟರಲ್ಲಿ ಯಾರಿಗಾದ್ರೂ ಒಬ್ರಿಗೆ ತಾಳಿ ಕಟ್ಟೇ ಬಿಡ್ತೀನಿ ನಾನು. ಹಾ, ಅದ್ ಹೆಂಗ್ ಕರ್ಕೊಂಡು ಹೋಗ್ತಾರ ನಾನು ನೋಡೇ ಬಿಡ್ತೀನಿ.
ಅಯ್ಯಯ್ಯೋ, ಇದೇನ್ ಲಕ್ಷ್ಮೀಂದ್ರ ಅಕ್ಕ, ಇವನು ಮದ್ವೆ ಆಗೋವರೆಗೂ ಇವನಿಗೆ ಹುಚ್ಚು ಹೋಗಲ್ಲ ಅನ್ಸುತ್ತೆ. ಅಯ್ಯೋ, ಈಗ ಹಾಸ್ಪಿಟ್ಲರು ಬರ್ತಾರಲ್ಲ, ಎಳ್ಕೊಂಡೋಗಿ ಇಂಜೆಕ್ಷನ್ ಮಾಡ್ತಾರೆ ಸುಮ್ಮನಿರು. ಅವರೆಲ್ಲ ಈ ಹುಚ್ಚೆಲ್ಲ ಬಿಟ್ಟು ಹೋಗ್ಬೇಕು. ಇನ್ನೊಂದ್ಸಲ ಮದ್ವೆ ಮದ್ವೆ ಅಂತ ಹೇಳಿ ಯಾರಿಂದು ಹೋಗ್ಬಾರ್ದು. ಅಲ್ಲ, ಯಾರನ್ನಾದ್ರೂ ವಿದ್ವೆರ್ನ ಯಾರನ್ನಾದ್ರೂ ನೋಡಿ ಮದ್ವೆ ಆಗೋದ್ ಬಿಟ್ಟು ಇಲ್ಲಿ ಬಂದೇವನಿ ಮದ್ವೆ ಆಗ್ರಿ ಮದ್ವೆ ಆಗ್ರಿ ಅಂತಾನ. ಮದ್ವೆ ಆಗಿ ಗಂಡ ಮಕ್ಕಳು ಇರೋ ಅರ್ಥಕ್ಕೆ. ಹಾ, ಹುಚ್ಚನ ಮಗನೇ ಇವನು ಗ್ಯಾರಂಟಿನ ಹುಚ್ಚ ಹಿಡ್ದೈತಿ, ಹೆಣ್ ಸಿಕ್ಕಿಲ್ಲ ಅಂತ ಹೇಳಿ ಹುಚ್ಚಾಗ್ಯವನಿ. ಆಂಬುಲೆನ್ಸ್ ಬಂತು ನೋಡು ಹುಚ್ಚ, ನಿನ್ನ ಎತ್ತಾಕೊಂಡು ಹೋಗ್ತಾರೆ ಇರು ಆಸ್ಪತ್ರೆಗೆ ಹೋಗಿ ಸರಿಯಾಗಿ ಚುಚ್ತಾರೆ. ದನಿಗೆಟ್ಟ ಚುಚ್ಚೂಜಿ ತಕೊಂಡು ಸರಿಯಾಗಿ ಚುಚ್ಚಿರೆ ಯಾ ಹಿಡ್ಕೊಂಡಿಗೂ ಎದ್ದಾಡಬಾರ್ದು ನೀನು. ಹಾ
ಏ, ಯಾರಮ್ಮ ಇಲ್ಲಿ ಹುಚ್ಚ? ಹಾ,
ಕಣೋ ನೋಡಿಲ್ಲಿ ತಾಳಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ. ತಾಳಿ ಕಟ್ತೀನಿ ತಾಳಿ ಕಟ್ತೀನಿ ಅಂತಾನ, ಎಳ್ಕೊಂಡು ಹೋಗ್ರಿ ಮೊದ್ಲು ಇವನ್ನ.
ಏ, ಯಾರೋ ನೀನು? ಹಾ, ಹೆಂಗಸ್ರಿಗೆಲ್ಲ ತಾಳಿ ಕಟ್ತೀನಿ ತಾಳಿ ಕಟ್ತೀನಿ ಅಂತ ಹೇಳಿ ಎದುರಿಸ್ತಾ ಇದೀಯಾ? ಹಾ, ನಾನು ಇವ್ರನ್ನ ಲವ್ ಮಾಡ್ತಾ ಇದ್ದೀನಿ, ಅದಕ್ಕೆ ಮದ್ವೆ ಆಗಿ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೀವ್ಯಾಕೆ ಬಂದ್ರಿ ಇಲ್ಲಿಗೆ? ಹಾ, ಹೋಗ್ತಾ ಇರ್ರಿ ನೀವು, ನಿಮ್ಮ ಕೆಲಸ ನೀನು ನೋಡ್ಕೊಂಡು. ಲೇ ಮಧುಮಗ, ನಾವು ಆಸ್ಪತ್ರೆರಲ್ಲ, ನಿನಗೆ ಒಂದು ಹುಡುಗಿ ನೋಡಿದೀವಿ. ಹ್ಞೂ, ಅವಳ ಕೂಟೆ ಮದ್ವೆ ಮಾಡಿಸ್ತೀವಿ, ಬಾ ಹೋಗೋಣ. ಇದ್ರ ಕೂತ್ಕ ಬಾ, ಮದ್ವೆ ಮಾಡಿಸ್ತೀವಿ ನಿನ್ಗೆ. ಹಾ, ನನಗೆ ನೀವು ಮದ್ವೆ ಮಾಡಿಸ್ತೀರಾ? ಈ ಹುಡುಗಿನೇನಾ ಮದ್ವೆ ಹೆಣ್ಣು?
ಏ ನಾನಲ್ಲ, ಅಲ್ಲ ಇದಾರೆ ಬಾ, ಅಲ್ವೇ ರೆಡಿಯಾಗಿ ಕುಕ್ಕೊಂಡವ್ರೆ ನಿನ್ಗೋಸ್ಕರನ. ಬಾ ಅಲ್ಲಿ ಹೋಗಿ ತಾಳಿ ಕಟ್ಟಿವಂತೆ. ಬಾರಣ ಕರ್ಕೊಂಡು. ಏಯ್ ಬರ ನೀನು, ಹತ್ಕೊ ಬರ ಇಲ್ಲಿ.
ಮದ್ವೆ ಮಾಡಿಸ್ತೀರಾ ಅಂತಂದ್ರೆ ಎಲ್ಲಿ ಕರೆದ್ರು ಬರ್ತೀನಿ ನಾನು. ಸರಿ ಸರಿ, ಬಾ ಬಾ, ಇದ್ರ ಕುಕ್ಕ ಬಾ, ಕೂತ್ಕೊಳ್ಳೋ. ಇನ್ನ ಏನ್ ನೋಡ್ತೀಯಾ? ಬಾಯ್ ಡಾರ್ಲಿಂಗ್, ನಾನು ಮದ್ವೆ ಆಗಕ್ ಹೋಗ್ತಾ ಇದ್ದೀನಿ.
ಓಕೆ ಓಕೆ, ಒಳ್ಳೇದಾಗ್ಲಿ, ಹೋಗ್ಬಾ ಹೋಗ್ಬಾ. ಹಾ, ಮದ್ವೆ ಆಗಿ ನೂರ್ ಮಕ್ಕಳನ್ನೆತ್ತು ಸುಖವಾಗಿರಿ ಹೆಂಡತಿ ಜೊತೆಗೆ. ಹಿಂಗೆ ರಿವರ್ಸ್ ತಾಳಣ, ಜಲ್ದು ಕರ್ಕೊಂಡು ಹೋಗೋಣ. ಅಯ್ಯಯ್ಯೋ, ಬಿಟ್ರೆ ಇವನು ನನ್ನೇ ಮದ್ವೆ ಆಗ್ಬಿಡ್ತಾನೆ. ನಡಿ ನಡಿ ಜಲ್ದು.
ಅಬ್ಬಾ, ಸದ್ಯ ಹೋದ್ನಲ್ಲ ಆ ಹುಚ್ಚ. ಇಲ್ಲ ಅಂದ್ರೆ ಏನ್ ಬ- ಏನ್ ಮಾಡ್ತಿದ್ನೋ ಏನೋ, ಯಾರಿಗಾದ್ರೂ ತಾಳಿ ಕಟ್ಟೆ ಬಿಡ್ತಿದ್ದ ಅನ್ಸುತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ. ನೋಡ್ದೇನೆ ಬಾನು, ಆಹಾ, ನನ್ನಿಂದ ಬಿದ್ದಾಗ ಹೆಂಗೆ ಎಲ್ಕಿಸ್ಕೊಂಡ್ ನಗ್ತಿದ್ರಿ. ನಿಮಗ್ ತಾಳಿ ಕಟ್ತೀನಿ ಅಂತ ಬಂದಾಗ ನಿಮಗೆ ಗೊತ್ತಾತ ಅದ್ರ ಕಷ್ಟ ಏನು ನೋವೇನು ಅಂತನಾ? ಹಾ, ನಮ್ದಕ್ಕೆ ಕೂಡ ಗೊತ್ತಾಯ್ತು ಬಿಡಿ ಜೈಂದ್ರಕ್ಕ. ಹಾ, ತಪ್ಪಾಯ್ತು ನಮ್ದು ಮಾಡಿದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಹೆಣ್ ಸಿಗ್ದೆ ಅವನು ಹುಚ್ಚ ಆಗ್ಬಿಟ್ಟವನಿ. ಹಾ, ಅದಕ್ಕೆ ಯಾರು ಸಿಗ್ತಾರೋ ಅವ್ರಿಗೆ ತಾಳಿ ಕಟ್ತೀನಿ ಅಂತ ಬರ್ತಾನೆ. ಹಾ ಸರಿ, ಹೆಂಗ ಅತ್ಲಾಗೆ ಫೋನ್ ಮಾಡಿ ಆಸ್ಪತ್ರೆಗೆ ಕಳ್ಸ್ಬಿಟ್ವಿ. ಹೆಂಗ ಚೆನ್ನಾಗಾಗ್ಲಿ, ಒಳ್ಳೆ ಹುಡುಗಿ ಸಿಗ್ಲಿ ಅವನಿಗೂನು. ಹಾ ಸರಿ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.